ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe. ಪ್ರತಿ ತಿಂಗಳು ಹಣ ಉಳಿತಾಯ ಮಾಡುವ ಅದ್ಭುತ ಟಿಪ್ಸ್ ಇಲ್ಲಿವೆ ನೋಡಿ. ಭವಿಷ್ಯಕ್ಕಾಗಿ ಹಣ ಉಳಿತಾಯ ಮಾಡುವುದು ತುಂಬ ಮುಖ್ಯ. ಇಲ್ಲಿವೆ ಹಣ ಉಳಿತಾಯ ಮಾಡುವ ಟಿಪ್ಸ್, ಮುಂದೋದಿ. ಹಣ ಉಳಿತಾಯ ಮಾಡುವುದು ನಮ್ಮ ಭವಿಷ್ಯಕ್ಕಾಗಿ ಅಲ್ಲವೇ? ಹೀಗೆ ಕೂಡಿಟ್ಟ ಹಣವನ್ನು ಒಂದಲ್ಲ ಒಂದು ದಿನ ಉಪಯೋಗಕ್ಕೆ ಬರುತ್ತದೆ. ಬರುವ ಹಣವನ್ನು ಹೇಗೆ ವೆಚ್ಚ ಮಾಡಬೇಕು ಎಂದು ಯೋಚಿಸುವುದಕ್ಕಿಂತ ಹೇಗೆ ಉಳಿಸಬೇಕು ಎಂದು ಯೋಚಿಸುವವನು ಬುದ್ಧಿವಂತ. ನಾವು ಮಾಡುವ ಸಣ್ಣ ಸಣ್ಣ ಬದಲಾವಣೆಗಳನ್ನು ಹಣಕಾಸನ್ನು ಅತಿ ಎಚ್ಚರಿಕೆಯಿಂದ ಸಂಗ್ರಹಿಸಬಹುದು. ನಿಮ್ಮ ಪ್ರತಿ ತಿಂಗಳ ಸಂಬಳದಲ್ಲಿ ಸಾಕಷ್ಟು ಹಣವನ್ನು ನೀವು ಉಳಿಸಬಹುದು. ಚಂದಾದಾರಿಕೆಗಳನ್ನು ರದ್ದು ಮಾಡಿ. ನೀವು ಪತಿ ನೀವು ಪಾವತಿ ಮಾಡಿ ಬಳಸದೇ ಇರುವ ಅನೇಕ ಅಪ್ಲಿಕೇಶನ್ಗಳನ್ನು ರದ್ದುಗೊಳಿಸಿ. ಬಹುತೇಕರು ಪ್ರತಿಷ್ಠೆಗೆ ಅಪ್ಲಿಕೇಶನ್ಗಳನ್ನು ನಿಯತಕಾಲಿಕಗಳು ಮತ್ತು ಅಪರೂಪ ಅಪರೂಪವಾಗಿ ಬಳಸುವುದಕ್ಕೆ ಚಂದಾದಾರರಾಗುತ್ತಾರೆ. ಇದು ನಿಮ್ಮ ಮಾಸಿಕ ಸಂಬಳದ ಮೇಲೆ ಪರಿಣಾಮ ಬೀರುತ್ತದೆ. ನೀವು ಬಳಸುವ ವಸ್ತು ಅಥವಾ ಅಪ್ಲಿಕೇಶನ್ಗಳನ್ನು ಮಾತ್ರ ಇಟ್ಟುಕೊಂಡು ಬೇರೆಲ್ಲ ಅಪ್ಲಿಕೇಶನ್ಗಳನ್ನು ತೆಗೆದುಹಾಕಿ. ದಿನಸಿ ಖರೀದಿ. ನೀವು ದಿನಸಿ ಖರೀದಿ ಮಾಡುವ ಸಮಯದಲ್ಲಿ ಯಾವುದಾದರೂ ಅಗತ್ಯವಿದೆಯೋ ಅವುಗಳನ್ನು ಮಾತ್ರ ಖರೀದಿಸಿ. ಮುಖ್ಯವಾಗಿ ರಿಯಾಯಿತಿ ದರದಲ್ಲಿರುವ ಉತ್ಪನ್ನಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಬಳಸದೇ ಇರುವ ವಸ್ತುಗಳನ್ನು ಎಂದಿಗೂ ಖರೀದಿ ಮಾಡಬೇಡಿ. ಈ ಅಭ್ಯಾಸವು ನಿಮ್ಮ ಬಹಳಷ್ಟು ಹಣವನ್ನು ಉಳಿತಾಯ ಮಾಡುತ್ತದೆ. ನೀವು ಉಳಿತಾಯ ಮಾಡುತ್ತಿರುವ ಹಣವು ದ್ವಿಗುಣಗೊಳ್ಳಲು ಹೂಡಿಕೆ ಮಾಡುವುದು ಅತ್ಯುತ್ತಮವಾದ ಮಾರ್ಗವಾಗಿದೆ. ನಿಮ್ಮ ಹಣವನ್ನು ವಿವಿಧ ಯೋಜನೆಗಳಿಗೆ ಹೂಡಿಕೆ ಮಾಡುವ ಮೊದಲು ಈಗಾಗಲೇ ಹೂಡಿಕೆ ಮಾಡಿರುವ ನಿಮ್ಮ ಸ್ನೇಹಿತರ ಸಲಹೆಯನ್ನು ಪಡೆಯಿರಿ. ಇದರಿಂದ ನೀವು ತ್ವರಿತವಾಗಿ ಪ್ರಗತಿಯನ್ನು ಹೊಂದುವಿರಿ. ಹೊರಗೆ ತಿನ್ನುವುದನ್ನು ಕಡಿಮೆ ಮಾಡಿ. ನೀವು ಹೊರಗೆ ತಿನ್ನುವುದರಿಂದ ಅಥವಾ ಆರ್ಡರ್ ಮಾಡಿ ಆಹಾರ ತರಿಸುವುದರಿಂದ ನಿಮ್ಮ ಜೇಬಿಗೆ ಸಾಕಷ್ಟು ಕತ್ತರಿ ಬೀಳುತ್ತದೆ. ಮನೆಯಲ್ಲಿ ಮಾಡಿದ ಆರೋಗ್ಯಕರವಾದ ಆಹಾರವನ್ನು ಸೇವೆ ಸೇವನೆ ಮಾಡಿ. ಇದರಿಂದ ನಿಮ್ಮ ಆರೋಗ್ಯ ಹಾಗೂ ಹಣ ಉಳಿತಾಯವಾಗುತ್ತದೆ. ಪ್ರತಿನಿತ್ಯ ಹೊರಗಿನ ತಿಂಡಿಗಳಿಗೆ ಹಣ ವ್ಯಯಿಸುವ ಬದಲು ವಾರಕ್ಕೊಮ್ಮೆ ತಿನ್ನಿ. ತಾಜಾ ತರಕಾರಿಗಳನ್ನು ಅಥವಾ ಹಣ ಹಣ್ಣುಗಳನ್ನು ಖರೀದಿ ಮಾಡಿ. ಸ್ವಂತ ನೀವು ಆಹಾರ ತಯಾರು ಮಾಡಿ. ನಿಮ್ಮ ಕೈ ರುಚಿ ನೀವೇ ನೋಡಿ. ಇದರಿಂದ ಸಾಕಷ್ಟು ಹಣ ಉಳಿಸಬಹುದು.
ಪಿಗ್ಗಿ ಬ್ಯಾಂಕ್ ಖರೀದಿಸಿ. ನಿಮಗೆ ನೆನಪಿದೆಯೋ, ಮಣ್ಣಿನಲ್ಲಿ ಮಾಡಿದ ಹುಂಡಿಯಲ್ಲಿ ಹಿರಿಯರು ನೀಡಿದ ಹಣವನ್ನು ಅದರಲ್ಲಿ ಶೇಖರಿಸುತ್ತಿದ್ದೆವು. ಇದು ಕೂಡ ನಿಮ್ಮ ಹಣವನ್ನು ಉಳಿತಾಯ ಮಾಡಲು ಸಹಾಯ ಮಾಡುತ್ತದೆ. ಇದನ್ನು ನಿಮ್ಮ ಮಕ್ಕಳಿಗೆ ಹೇಳಿಕೊಡಿ. ಇದರಿಂದ ಅವರು ಕೂಡ ಭವಿಷ್ಯದಲ್ಲಿ ಹಣವನ್ನು ಹೇಗೆ ಉಳಿತಾಯ ಮಾಡಬೇಕು ಎಂಬುದನ್ನು ಚಿಕ್ಕ ವಯಸ್ಸಿನಿಂದಲೇ ಕಲಿಯುತ್ತಾರೆ. ನಿಮ್ಮ ಖರ್ಚುಗಳನ್ನು ಹೀಗೆ ಮಾಡಿ. ನೀವು ಖರ್ಚು ಮಾಡಿದ ಪ್ರತಿಯೊಂದು ವಸ್ತುವಿನ ವೆಚ್ಚವನ್ನು ಒಂದು ಪುಸ್ತಕದಲ್ಲಿ ಬರೆದಿಡಿ. ನಮ್ಮ ಹಿರಿಯರು ತಾವು ಮಾಡುತ್ತಿದ್ದ ಖರ್ಚು ಮಾತ್ರ ಆದಾಯವನ್ನು ನಿರ್ವಹಿಸುತ್ತಿದ್ದ ಮಾರ್ಗವಿದು. ಹೀಗೆ ಮಾಡುವುದರಿಂದ ನೀವು ಬೇಕಾದದ್ದನ್ನು ಮಾತ್ರ ಖರೀದಿ ಮಾಡಲು ಇಷ್ಟಪಡುತ್ತೀರಿ. ಇದರಿಂದ ಸಾಕಷ್ಟು ಹಣವನ್ನು ನೀವು ಉಳಿಸಬಹುದು. ಅಲ್ಲದೆ ಮುಂದಿನ ತಿಂಗಳ ಸಂಬಳದ ಸಮರ್ಪಕವಾದ ಯೋಜನೆಯನ್ನು ಕೂಡ ಮಾಡಬಹುದು. ವಿದ್ಯುತ್ ಬಿಲ್. ಅನವಶ್ಯಕವಾಗಿ ವಿದ್ಯುತ್ ದೀಪಗಳನ್ನು ಹಚ್ಚುವುದರಿಂದ ಸಾಕಷ್ಟು ವಿದ್ಯುತ್ ಬಿಲ್ಲನ್ನು ಪಾವತಿಸಬೇಕಾಗುವುದು. ಅನವಶ್ಯಕವಾಗಿ ವಿದ್ಯುತ್ ದೀಪಗಳನ್ನು ಆನ್ ಮಾಡುವುದು. ಹೊರಗೆ ಹೋಗುವ ಸಮಯದಲ್ಲಿ ಫ್ಯಾನ್ಸ್ ದೀಪಗಳನ್ನು ಆರಿಸಿ ಹೋಗುವುದನ್ನು ನೀವು ಮರೆಯಬಾರದು. ಇದರಿಂದ ಸಾಕಷ್ಟು ಹಣವನ್ನು ನೀವು ಉಳಿಸಬಹುದು. ಜಿಮ್ಗೆ ಹೋಗಿ ಹಣವನ್ನು ವ್ಯಯಿಸುವ ಬದಲು ಮನೆಯಲ್ಲಿ ವ್ಯಾಯಾಮ ಮಾಡಿ. ಮನೆಯಲ್ಲಿನ ಕೆಲವು ಸಲಕರಣೆಗಳು ನಿಮ್ಮ ವ್ಯಾಯಾಮಕ್ಕೆ ಸಹಾಯ ಮಾಡುತ್ತವೆ. ಅಷ್ಟೇ ಅಲ್ಲ, ಅನವಶ್ಯಕವಾಗಿ ಶಾಪಿಂಗ್ ಎಂಬ ಹೆಸರಿನಿಂದ ಬಟ್ಟೆಗಳನ್ನು ಖರೀದಿ ಮಾಡಬೇಡಿ. ಅವಶ್ಯಕತೆ ಇದ್ದರೆ ಮಾತ್ರ ಶಾಪಿಂಗ್ ಮಾಡಿ. ಫ್ರೆಂಡ್ಸ್, ಹೇಗೆ ದುಡ್ಡು ಉಳಿತಾಯ ಮಾಡಬೇಕನ್ನೋದು ಅರ್ಥ ಆಯ್ತಾ ನಿಮಗೆ? ದುಡ್ಡಿನ ಬೆಲೆ ಗೊತ್ತಿದ್ದವರಿಗೆ ಮಾತ್ರ ಅದು ಗೊತ್ತು. ಅರ್ಥ ಆಯ್ತಾ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.